ವೀಕ್ಷಕರೇ, A1 Kannada news Haveri, ನಾನು ಬೀರೇಶ್ ಪೂಜಾರ್. ವೀಕ್ಷಕರೇ, ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಬಂದಿದ್ದೇನೆ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ದೇವರಗುಡ್ಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಹು ಕೌಶಲ್ಯ ನೆಲ್ಜಲ್ ಮಿತ್ರ ತರಬೇತಿ ಯೋಜನೆಗೆ ಈಗಾಗಲೇ ಮಹಿಳೆಯರ ನೇಮಕಾತಿಗೆ ಮಹಿಳಾ ಸಂಘಕ್ಕೆ ಒಂದು ಸರ್ಕಾರ ಅನುಮತಿ ಕೊಟ್ಟಿರ್ತಕ್ಕಂಥದ್ದು. ಆ ಪ್ರಕಾರ ಈಗಾಗಲೇ ಇಬ್ಬರು ಮಹಿಳೆಯರನ್ನು ಆಯ್ಕೆ ಮಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಎಲ್ಲ ದಾಖಲಾತಿಗಳನ್ನು ಒದಗಿಸಿರ್ತಕ್ಕಂಥದ್ದು. ಆ ದಾಖಲಾತಿಗಳನ್ನು ಒದಗಿಸಿರ್ತಕ್ಕಂಥದ್ದನ್ನು ಗಮನದಲ್ಲಿಟ್ಟುಕೊಂಡು ಈಗಾಗಲೇ ಇದರಲ್ಲಿ ದೊಡ್ಡ ಒಂದು ರಾಜಕೀಯ ಕುತಂತ್ರ ಅಡಗಿದೆ. ಹೆಚ್ಚು ಅಂಕ ಪಡೆದವರನ್ನು ಬಿಟ್ಟು ಕಡಿಮೆ ಅಂಕ ಪಡೆದಂಥ ಫಲಾನುಭವಿಗಳಿಗೆ ಇಲ್ಲಿ ಮಣೆ ಹಾಕಲಾಗಿದೆ. ಇದರಲ್ಲಿ ರಾಜಕೀಯ ಕೈವಾಡವೂ ಕೂಡ ಇದೆ. ಹೀಗಾಗಿ ನಮ್ಮ ಸಹೋದರಿ 72 ಅಂಕ ಪಡೆದಿದ್ದರು, ಅವರನ್ನು ಇಲ್ಲಿ ತಿರಸ್ಕರಿಸಿ ಬೇರೆಯವರಿಗೆ ಈ ಒಂದು ಕೆಲಸದ ಶಿಫಾರಸ್ಸು ನಡೆದಿದೆ ಅನ್ನೋ ಒಂದು ಗಂಭೀರವಾದ ಒಂದು ಆರೋಪವನ್ನು ಮಾಡಿ ದೇವರಗುಡ್ಡ ಗ್ರಾಮ ಪಂಚಾಯಿತಿ ಮುಂದೆ ರೈತ ಮುಖಂಡರ ನೇತೃತ್ವದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡಲಾಯಿತು. PDOಗಳು ಮತ್ತು ಅಲ್ಲಿನ ಗ್ರಾಮ ಪಂಚಾಯಿತಿ ಸದಸ್ಯರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಇದ್ದರು. ಅವರನ್ನು ನೇರವಾಗಿ ನಮ್ಮ ಮಾಧ್ಯಮ ಪ್ರಶ್ನೆ ಮಾಡಿದಾಗ ಅವರು ಹೇಳಿದ್ದು ಹೀಗೆ. ಬನ್ನಿ ವೀಕ್ಷಕರೇ, ಹಾಗಾದರೆ ಏನೆಲ್ಲ ಹೇಳಿದರು ಒಮ್ಮೆ ನೋಡಿಬಿಡಿ.
ಸರ, ತ್ರಿಶಕ್ತಿ ಸಂಘದ ನಂತರ ಅಪ್ಲಿಕೇಶನ್ ಕರೆದು ಸರ, ಆರು ಜನ ಹಾಕೀವ್ರಿ. ಆರು ಜನದಾಗ ರೀ ಮೂವರು SLC ಆಗೈತೆ ಅಂತಂದ್ರೆ ಸರ ಮೂವರು ತೆಗ್ದಾರಿ. ಇನ್ನು ಮೂವರೊಳಗೆ ಸರ್ ಅವು ನಮ್ಮ ಮೂವರು ಸೆಕೆಂಡ್ PUC ಮುಗಿದು ಅದ್ರ ನಂದು 72 ಐತೆ ಸರ. ಅದು ನಾನು ತಗೊಂಡಿಲ್ರಿ, ತಮಗೆ ಬೇಕಾದ್ರೆ ತಗೊಂಡಾರ ಸರ. ಮೀಟಿಂಗ್ನೇ ತರವಿನ ಸರ್, ಪ್ರತಿಯೊಬ್ಬರು ಮೆಂಬರ್ನ ಕೇಳ್ಕೊಂತಂದ ಸರ ನಾನು, ಯಾವ ಮೀಟಿಂಗ್ ಮಾಡ್ತೀರಿ, ಯಾವ ಮೀಟಿಂಗ್ ಮಾಡ್ತೀರಿ ಅಂತಂದು. ಇಲ್ಲ ಪೆಂಡಿಂಗ್ ಐತಿ, ಪೆಂಡಿಂಗ್ ಐತಿ ಎಲ್ಲ ಮೆಂಬರ್ ಹೇಳ್ಯಾರ ಸರ್, ಅಧ್ಯಕ್ಷರು ಹೇಳ್ಯಾರ. ಆದ್ರೆ ಈಗ ಹೋದ ತಿಂಗಳ ನಾ ಕೇಳ್ತಿ, ಇಲ್ಲ ನಾವು ತರಾವ್ ಮಾಡಿ ಮುಂದೆ ಕಳ್ಸೀವಿ ಅಂತ ಸರ. ಕಳ್ಸಿಕ್ ಸರ್ ಅನ್ಯಾಯ ಆಗೈತಿ ಸರ್, ನಮ್ಗೆ ನ್ಯಾಯ ಕೊಡಿಸಿ ಸರ.
ದಾಖಲಾತಿ ದೊರಕಿದವ ಮೇಡಮ್?
ದೊರಕಿದೆ ಸರ್. ಸರ್, ಅವರು ಪರ್ಸೆಂಟೇಜ್ ಕಡಿಮೆ ಐತಿ ಸರ್, ಒಂದು 72 ಐತಿ ಸರ್. ಅವ್ರಿಗೆ 35ಕ್ಕೂ ಒಂದು ಅಂತಾರೆ ಸರ್, 72ಕ್ಕೂ ಒಂದು ಅಂತಾರೆ ಸರ್. ಕಾನೂನು ಪ್ರಕಾರ ಸರ್ ನಾವು ಹೋರಾಟ ಮಾಡ್ತೇವೆ ಸರ್.
ಇವರು ಅಪ್ಲಿಕೇಶನ್ ಹಾಕಿ ಮುಂಚೆಗೆ ನಮ್ಮ ತಂಗಿ ಅಪ್ಲಿಕೇಶನ್ ಹಾಕಿದ್ದು ಸರ್. ಹಾಕಿದ ಮೇಲೆ ಅದು ಸಂಘದವ್ರು ತಗೊಂಡು ಆಯ್ಕೆ ಮಾಡಂಗೆ ಇತ್ತು ಸರ್. ಅದು ಸಂಘದವ್ರನ್ನ ಆಯ್ಕೆ ಮಾಡಿ ಕೊಟ್ಟಲ್ಲ, ಇವ್ರ ಮೆಂಬರ್ಗಳು ಅಷ್ಟು ಕೂತ್ಕೊಂಡು ಅವ್ರು ಮಾತಾಡ್ಕೊಂಡು ಮಾಡ್ಯಾರ ಸರ್. ಮಾಡಿದ ಮೇಲೆ ಅಪ್ಲಿಕೇಶನ್ ಹಾಕಿದ ಮೇಲೆ ನಮ್ಮ ತಂಗಿ ಯಾವುದೇ ಆತ ಅಂತ ಇವರು ಮಾಹಿತಿ ತಿಳಿಸಿಲ್ಲ. ನೋಡಮ್ಮ, ಇಂಥ ದಿನ ಆಯ್ಕೆ ಮಾಡ್ಕೊಳಕತ್ತೀವಿ, ನೀನು ಬಾರಮ್ಮ ಅವತ್ತು, ನಿಂದೇನಂತ ಹೇಳು, ನಾವು ಇಂತಿಂತ ಮಾಡಾಕತ್ತೀವಿ ಅಂತ ಹೇಳ್ಬೇಕಾಗಿತ್ತು ಸರ್. ಅವರು ಯಾವುದೇ ಇಂಟಿಮೇಷನ್ ಕೊಡದೇ ಇವ್ರು ಒಳಗಂದ ಒಳಗೆ ಅವ್ರು ಬೇಕಾದ್ರನ್ನ ಮಾಡ್ಕೊಂಡಾರ ಸರ್. ಮಾಡ್ಕೊಂಡ್ಮೇಲೆ ನಾವು ಏನು ಅಪೋಸ್ ಏನು ಮಾಡಿಲ್ಲ ಸರ್. ನಮ್ದು ಯಾಕೆ ತೆಗೆದ್ರಿ, ನಮ್ಗೆ ನ್ಯಾಯ ಕೊಡ್ರಿ, ನಮ್ಮ ತಂಗಿ ಏನು ಬರ್ಯಾಕೆ ಬರಲ್ಲ, ಓದಾಕೆ ಬರಲ್ಲ, ಕುಲ್ಡ್ ಅದಾಳ, ಕುಂಟ ಅದಾಳ, ಮಾರ್ಕ್ಸ್ ಇಲ್ಲ, ನಮ್ಗೆ ಕಾಣ್ಬೇಕಲ್ಲ ಸರ್. ನಮಗೆ ಕಾರಣ ಕೊಟ್ಟು ಆಮೇಲೆ ಮುಂದೆ ನೀವು ಮಾಡಿ ಅಂತಂದೇಳಿ ಎಲ್ಲ ಥರದ ಲೆಟರ್ ನಾವು ಎಲ್ಲ ಕಡೆ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ದೇರ್ಗುಡ್ ಗ್ರಾಮಕ್ಕೆ ರೀ, ದೇರ್ಗುಡ್ ಪಂಚಾಯತಿ ಎಲ್ಲರಿಗೂ ಕೊಟ್ಟ ಸರ್ ಲೆಟರ್. ಲೆಟರ್ ಕೊಟ್ಟು 1-2 ತಿಂಗಳಾದ್ರೂ ಇವತ್ತುವರೆಗೂ ಒಂದು ರಿಪ್ಲೈ ಇಲ್ಲ ಸರ್. ನಮಗೆ ಕೊಡಾಕ್ತಿಲ್ಲ ಅವರು, ನಾವು ಕೊಡಲ್ಲ ಅಂತ ಸರ್. ಅವರು ಯಾಕೆ ಕೊಡ್ಬೇಕು? ಅಧಿಕಾರಿಗಳು ಭೇಟಿ ಆದ್ರೆ ಪೆಂಡಿಂಗಲ್ಲಿ ಐತಪ್ಪ, ದೇರ್ಗುಡ್ಡದ ನಿಮ್ಗೆ ಲೆಟರ್ ಯಾಕೆ ಅನ್ಯಾಯ ಆಗೈತೆ ಅಂತ ನಮ್ಗೆ ಕಳಿಸ್ಕೊಡ್ಲಿ, ಆಮೇಲೆ ನಾವು ಮುಂದೆ ಕಳಿಸ್ತೇವೆ ಅಂತ ಹೇಳ್ತಾರೆ ಸರ್ ರಾಣೆಬೆನ್ನೂರು ತಾಲೂಕು ಅಧಿಕಾರಿಗಳು. ನಾವು ಉಗ್ರ ಹೋರಾಟ ಮಾಡ್ತೇವೆ ಸರ್. ಇದ್ರ ಸಂಬಂಧ ನಮ್ಗೆ ಏನು ಬೇಕಾದ್ರೆ ಆಗಲಿ, 2-3 ತಿಂಗಳದ ಎಲ್ಲಿ ಕೆಲಸ ಇಲ್ಲ ಏನಿಲ್ಲ ಸರ, ಹೊಟ್ಟೆ ಕೂಳು ತಿಂದಿಲ್ಲ ಸರ್. ನಾವು ಇದೇ ದಂಧೆ ಮಾಡಿ ಇದೇ ಮಾಡಾಕ್ತೇವೆ ಸರ್. ಅಡ್ಡಾಡಿ ಅಡ್ಡಾಡಿ ಎಲ್ಲ ಆಫೀಸರಿಗೊಂದು ಕೈ ಕಾಲು ಬಿದ್ದು ಬೇಡಿಕೆ ಬಂದವು ಸರ್. ನಾವು ಎಲ್ಲ ಥರ CO ಸತಿ ನಮ್ಗೆ ಫೋನ್ ಮಾಡಿ ಹೇಳ ಸರ್, ಹಾವೇರಿ COನ ಸತಿ ಫೋನ್ ಮಾಡಿ ಹೇಳ ಸರ್. ಅವರು ಆಯ್ತಪ್ಪ ನಾನು ವೆರಿಫಿಕೇಶನ್ ಮಾಡ್ಕೊಂಡು ಏನೈತಿ ನಿಮ್ಮ ತಂಗಿ ನ್ಯಾಯ ಕೊಡ್ಸು ಅಂತ ಹೇಳ್ಯಾರ ಸರ್.
ಇಲ್ಲಿ ಯುವ ಭೇಟಿ ಆದ್ರೆ ಯುವನ ಅದನ್ನೇ ಹೇಳ್ತಾರೆ ಸರ್, ಎಲ್ಲರೂ ಅದನ್ನೇ ಹೇಳ್ತಾರೆ. PDO ಬಂದಾರ ಸರ್ ಹೊಸದಾಗಿ, ಅವರು ಅದನ್ನೇ ಹೇಳ್ತಾರೆ. ಅಷ್ಟು ಮೀಟಿಂಗ್ ಮಾಡಿ ಮಾಡೋಣ ತಡೀಪ ಅಂತಾರೆ ಸರ್. ಮೀಟಿಂಗ್ ಮಾಡ್ತಾನಕತ್ತಿ 1.5 ತಿಂಗಳ ಸರ್. ಇವರು ಮೀಟಿಂಗು ಇವು 1ನೇ ತಾರೀಕು ಮಾಡಿದ್ ಸರ್. ಅದಾದ್ಮೇಲೆ ಒಂದೆರಡು ಮಾಡಿರ್ಬೋದು, 4-5 ತಿಂಗಳ ಮೀಟಿಂಗೇ ಮಾಡಿಲ್ಲ ಸರ್ ಇವರು. ಮೀಟಿಂಗ್ ಮಾಡಿ ಮತ್ತೆ ಇದು ಏನಾಕತ್ತೆ ಏನೋ, ನಮಗೆ ಇವ್ರಿಗೆ ನ್ಯಾಯ ಮತ್ತೆ ಏನು ಮಾಡ್ತಾರೆ ಏನೋ ಅಂತಂದೇಳಿ ಮಾಡಾಕ್ತಾ ಇರಲ್ಲ ಸರ್. ಅವ್ರು ಮೀಟಿಂಗ್ ಮಾಡ್ತಾರೆ ಬರ್ತಾರೆ ಸೆಕೆಂಡ್ ಅವ್ರಿಗೆ ಬಿಟ್ಟಿದ್ದು ವಿಚಾರ ಸರ್. ಅದು ನಮಗೇನು ಅನ್ಯಾಯ ಆಗೈತಿ, ನ್ಯಾಯ ಕೊಡಿಸ್ಬೇಕು ಸರ್. ಈಗ
ಸರ್, ಮೇಲ್ವರ್ಗದ ಅಧಿಕಾರಿಗಳನ್ನು ಇಲ್ಲಾದರೂ ಹೋಗಿ ನೀವು ಪ್ರಸ್ತಾಪ ಮಾಡಿದಿರಾ?
ಮಾಡಿದರೆ ಪ್ರಸ್ತಾಪ ಮಾಡಿ ಎಲ್ಲ ಲೆಟರ್ ಕೊಟ್ಟು ಅವರು ನಮಗೆ ಫೋನ್ ಹಚ್ಚಾರ ಸರ. ಕಾಲ್ ರೆಕಾರ್ಡಿಂಗ್ ಅದಾವ ಸರ್, ಅವ್ರ ತಕ ಹೋದ ನಾವು ವಿಡಿಯೋ ಮಾಡ್ಕೊಂಡು ಹೋಸ ವಿಡಿಯೋ ನಮ್ಮ ತಕ ಅದಾವ ಸರ.
ಯಾವ್ಯಾವ ಅಧಿಕಾರಿಗಳನ್ನು ಭೇಟಿಯಾದಿರಿ ಇದ್ರ ಬಗ್ಗೆ?
ನಾವು ಮುಂಚೆಗೆ ಇಲ್ಲೇ ಫಸ್ಟು ದೇವರಗುಡ್ಡ ಗ್ರಾಮ ಪಂಚಾಯತಿ ಭೇಟಿ ಆದ್ವಿ ಸರ್, PDO ಭೇಟಿ ಆದ್ವಿ. PDO madam ಅವತ್ತು ಡೆಲಿವರಿ ಆಗಿ ನಮ್ಗೆ ಗೊತ್ತಿಲ್ಲಪ್ಪ, ನಾವು ಯಾರು ಮಾಡ್ಯಾರ ಸಹಿ ಅಂತಂದ್ರೆ. ಆದ್ಮೇಲೆ ಕಮ್ಮಾರ್ ಸರ್ ಅಂತಂದ್ರೆ ಸಹಿ ಮಾಡ್ಯಾರ ಅಂತ ಸರ್ ಅವರು. ಕಮ್ಮಾರ್ ಸರ್ ಕೇಳಿದ್ರೆ ನನಗೆ ಗೊತ್ತಿಲ್ಲಪ್ಪ, ಮೆಂಬರ್ಗಳು ಪ್ರೆಷರ್ ಹಾಕಿ ಮಾಡೋ ಮಾಡಂದ್ರೆ ನಾ ಮಾಡಿದೆ ಅಂದ್ರೆ ಸರ್ ಅವರು. ಅದಾದ ತಕ್ಷಣ ಉಳ್ದವ್ರನ್ನ ಕೇಳಿದ್ರೆ ನಮ್ಮ ಮೀಟಿಂಗ್ನಾಗ ಮೀಟಿಂಗ್ ಮಾಡಿದ ಮೇಲೆ ठರಾವ್ ಮಾಡಿದ ಮೇಲೆ ಎಲ್ಲ ಮೆಂಬರಿಗೆ ಹೇಳ್ಬೇಕು ಸರ್ ಓದಿ, ನಾವು ಇವತ್ತೇನು ठರಾವ್ ಮಾಡಿದೆ ಅದ್ರ ಬಗ್ಗೆ ಎಲ್ಲ ವಿಶ್ಲೇಷಣೆ ಕೊಡ್ಬೇಕು ಸರ್ ಮೆಂಬರ್ಗೆ.
ಸರ್, ಈಗ ಒಂದು ಆರೋಪ ಮಾಡಿದರೆ ಮೆಂಬರ್ಗಳ ಪ್ರೆಷರಿಂದ ಅಧಿಕಾರಿಗಳು ಮಾಡಿದ್ದಾರೆ ಅಂತ ಹೇಳಿದ್ರಂತ, ಯಾರು ಸರ್ ಮೆಂಬರ್ಗಳು?
ಹೌದು, ಈ ಮೆಂಬರ್ಗಳು ನಮಗೇನು ತಿಳಿದನ್ನ ನಮ್ಮ ಕೂಡ ಸಹಿ ಮಾಡಿಸ್ಕೊಂಡು ಇವ್ರು ಮಾಡ್ಯಾರಪ್ಪ, ನಾವು ಇದು ಒಮ್ಮತ ಇಲ್ಲ, ನಿಮ್ಮ ತಂಗಿಯಿಂದ ಮಾಡಕ್ಕೆ ನಾವು ರೆಡಿ ಅದಾವಿ, ನಾವು ಲೆಟರ್ ತಗೊಂಡು ಹೋಗೋದು, ಲೆಟರ್ ತಗೊಂಬ ಸಹಿ ಮಾಡಿ ಅಷ್ಟು 6 ಜನ ಸಹಿ ಮಾಡಿ ಕೊಟ್ಟದ್ದು ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ರೆಡಿ ಐತೆ ಸರ್. ಇವ್ರಿಗೆ ಕೊಟ್ಟ ಸರ್, ತಾಲೂಕ್ ಪಂಚಾಯತಿ ಕೊಟ್ಟವಿ, ಜಿಲ್ಲಾ ಪಂಚಾಯತಿಗೆ ಲೆಟರ್ ಕೊಟ್ಟ ಸರ್. 6 ಮಂದಿ ಮೆಂಬರ್ ಈ ಥರ ಮಾಡ್ಯಾರ ಸಹಿ, ಆದ್ರೂ ನಮ್ಗೆ ಯಾವ ಥರ ನೀವು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಬೆಲೆ ಕೊಡ್ತಾ ಇಲ್ಲ. ನಮ್ಮ ಮತ್ತೆ ನಿಮ್ಗೆ ದೂರು ಏನು ಬೇಕಂದ್ರೆ ನೀವು ಇಲ್ಲದೆಲ್ಲ ಸಲದ ಮಾಹಿತಿ ಕೊಟ್ಟು ವಾಪಸ್ ಮನೆ ಕಳ್ಸಾಕತ್ತಾರ. ಎಷ್ಟು ದಿನ ಅಂತ ಸರ್ ನಾವು ದಿನ ಒಂದು ಅಲ್ದಾಡ ಅಲ್ದಾಡ 1.5 2 ತಿಂಗಳು 3 ತಿಂಗಳು ಆಯ್ತು ಸರ್. ನಾವು ನಮಗೆ ಇವರು ಕುತ್ಕೊಂಡು ಮಾತಾಡಿ ಮೀಟಿಂಗ್ ಮಾಡಿ ಬಗೆಹರಿಸಿ ಇಲ್ಲೇ ಸರಿ ಮಾಡಿದ್ರೆ ಇಲ್ಲೇ ಸರಿ ಆಯ್ತು ಸರ್. ಇವ್ರು ಸರಿ ಮಾಡಲ್ಲ ಅಂದ್ರೆ ಮುಂದೆ ನಾವು ಕಾನೂನು ಹೋರಾಟ ಮಾಡಕ್ಕೆ ನಾವು ರೆಡಿ ಅದಾವೆ ಸರ್.
ನಾವು ಪ್ರತಿಯೊಂದು ಮಾಡಿದರೂ ನಮ್ಮ ರಮಣ ಕೆಂಚಳ್ಯಾರ ಬಣದೊಳಗೆ ನಾವು ಕಾನೂನು ಪ್ರಕಾರನ ಹೋರಾಟ ಮಾಡ್ತಾಯಿದ್ದೀವಿ ಇಲ್ಲಿವರೆಗೂ. ಬಟ್ ಇದು ಏನಾಗಿತ್ತು ಅಂತ ಹೇಳಿದ್ರೆ, ದೇವ್ರಗುಡ್ಡದಲ್ಲಿ ಈಗ ಹಿಂದೆ ಹೇಳಿದರು ಅವರು, ಹಿಂಗೆ ಘಟನೆ ಆಗೈತಿ, ಹಿಂಗೆ ಘಟನೆ ಆಗೈತಿ ಅಂತ. ನಮಗೂ ಒಂದು ದೂರು ಬಂತದು. ದೂರು ಬಂದ ಕಾರಣದಿಂದ ನಮ್ಮ ರೈತ ಸಂಘದಿಂದ ಒಂದು ಲೆಟ್ರ್ ಕೊಟ್ವಿ ತಾಲೂಕು ಪಂಚಾಯತಿಗೆ, ಇದು ಅನ್ಯಾಯ ಆಗುತ್ತೆ ಅಂತ ಪರಿಶೀಲನೆ ಮಾಡಿರಿ ಅಂತೇಳಿ. ಅವರು ಇಮಿಡಿಯೇಟ್ಲಿ ರಿಪ್ಲೈ ಮಾಡಿ ಇಲ್ಲಿ ಒಂದು ಲೆಟ್ರ್ ಬರ್ತಾರೆ. ಆ ಲೆಟ್ರ್ ಸಮೇತ ಇವರು ಮುಚ್ಚಾಕ್ಯಾರ. ಬಂದಂಥ ಅಧಿಕಾರಿಗಳು ಅದಾರಲ್ಲ, ಈಗ ಇವರು ಮೂವರು ಅದಾರ ಬಿಡಿ, ಈ ಒಂದು ಸಣ್ಣ ಗ್ರಾಮ ಪಂಚಾಯತಿಗೆ ಮೂವರು ಅದಾರ. ಒಬ್ರು ಕೇಳಿದ್ರೆ ನಾನು ರಜೆ ಅದೀನಿ, ಇನ್ನೊಬ್ರು ಕೇಳಿದ್ರೆ ನಾನು ಊರಾಗಿಲ್ಲ, ಇನ್ನೊಬ್ರು ಕೇಳಿದ್ರೆ ನಾನು ಬೆಂಗಳೂರಾಗ ಅದೀನಿ. ಮತ್ತು ಯಾರು ಕೇಳಬೇಕು, ಯಾರು ಕೇಳಬೇಕಪ್ಪ ಅಂತೇಳಿ ನಾವೇ ಮಾಡ್ತೀವಿ, ಇನ್ನು 2 ತಿಂಗಳು ಬಿಟ್ಟು ಮಾಡ್ತೀವಿ, 3 ತಿಂಗಳು ಬಿಟ್ಟು. ಇವ್ರು ಕೆಲಸ ಡೈಲಿನೂ ಮಾಡ್ತಾ ಇದಾರೆ. ಇಲ್ಲಿ ಡೈಲಿ ಒಬ್ರು PDO ಬರ್ತಾರೆ, ಕೆಲಸ ಮಾಡ್ತಾ ಇದಾರೆ. ಇದು ಒತ್ತಡ ಯಾರ್ದು ಅಂತ ವಿಚಾರ ಮಾಡಿದಾಗ ಒಬ್ರು ಹಂಗೆ ಸೂಕ್ಷ್ಮಿಂದ ಗೊತ್ತಾಯ್ತು, MLA ಒತ್ತಡ ಅಂತಿದ್ರು. MLA ಹೇಳ್ಯಾರಂತ ಅವ್ರಿಗೆ, ಏನಾರ ಮಾಡಿ ಅವು 2 ಕ್ಯಾಂಡಿಡೇಟ್ ನೀರು ಫಿಕ್ಸ್ ಮಾಡಬೇಕು ಅಂತೇಳಿ ಒಂದು ಹಾಗೆ ಗುಪ್ತ ರೀತಿಯಿಂದ ಆಗೈತಂತ್ರಿ. ಯಾಕೆ MLA ಹೇಳಿದರು ಅಂತ ನಾವು MLA ನಮಿಗೂ ಕೊಟ್ಟಾರ ಲೆಟ್ರ್, ಈ ತಾಯಿಗೂ ಕೊಟ್ಟಾರ, ನಿಂದ ಆಯ್ಕೆ ಮಾಡ ಹಾಕತ್ ಹೋಗುವ ಅಂತೇಳಿ ಅವರಿಗೂ ಕೊಟ್ಟಾರ. ಬಟ್ ಯಾರ್ದು ಹೆಚ್ಚಿಗೆ ಐತೆ ಅದ್ರ ಮೇಲೆ ಮಾಡ್ಬೇಕಾ? ಅದನ್ನ ಬಿಟ್ಟು ಈ ಅಧಿಕಾರಿಗಳು ಒಳಗಡೆ ಇಂಥ ಕೆಲಸ ಮಾಡಿದ್ರೆ ಸಂವಿಧಾನಕ್ಕೆ ಅನ್ಯಾಯ ಆಕತಿ. ನಾವಂದ್ರೂ ಇವ್ರಿಗೆ ಬಿಡಂಗಿಲ್ಲ. ಮುಂದೆ ಇಪ್ಪಟ್ಟು ಇನ್ನೂ ಉಗ್ರವಾದ ಹೋರಾಟ ಚಾಲು ಆಕತಿ. ಇವ್ರು ಇಷ್ಟಕ್ಕೆ ಬಗೆಹರಿಸಿದ್ರಂದ್ರೆ ಓಕೆ, ಇಲ್ಲ ಕಾನೂನು ಐತಿ, ಸಂವಿಧಾನ ಐತಿ, ಹೋರಾಟ ಐತಿ, ಮಾಡೇ ಮಾಡ್ತೀವಿ, ಮಾಡಿ ಗೆದ್ದೇ ಗೆಲ್ತೀವಿ.
ಸರ್, ಈಗ ಬಹುಕೌಶಲ್ಯ ನಲ್ ಜಲ್ ಮಿತ್ರ ತರಬೇತಿಗೇನು ಸದಸ್ಯರನ್ನು ನಿಯೋಜಿಸುವ ಬಗ್ಗೆ ಸರ್ಕಾರ ಏನು ಆದೇಶ ಮಾಡ್ತಲ್ಲ, ಆ ಆದೇಶ ಏನಪ್ಪ ಅಂತಂದ್ರೆ ಮಹಿಳಾ ಸಂಘದರ ಒಂದು ಸಬಲೀಕರಣಕ್ಕಾಗಿ ಮಹಿಳಾ ಸಂಘದವರಿಗೆ ಅವನ್ನ ಆಯ್ಕೆ ಮಾಡಲಿಕ್ಕೆ ಅಧಿಕಾರವನ್ನು ಕೊಟ್ಟೈತೆ. ಮಹಿಳಾ ಸಂಘದವರು ಈ ಒಂದು ಈ ಸಂಘದಲ್ಲಿ ಯಾರ ಮಹಿಳೆ ಇರ್ತಾರಲ್ಲ ಅವರನ್ನು ಕಾಲ್ಫಾರ್ಮ್ ಮಾಡಿಬಿಟ್ಟು ಆ ಸಂಘದ ಮುಖಾಂತರ ಇಬ್ಬರು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ನಾವು ಗ್ರಾಮ ಪಂಚಾಯತಿ ಕಳಿಸ್ಬೇಕು. ಆ ಪ್ರಕಾರ ಅವರು 27/2/25ಕ್ಕೆ ನಮ್ಮ ಗ್ರಾಮ ಪಂಚಾಯತಿಗೆ ಕಳಿಸಿದ್ದಾರೆ ದಾಖಲಾತಿ ಪ್ರಕಾರ. ಆಮೇಲೆ ಆ ಪ್ರಕಾರ 1/10/2025ರಂದು ಸಾಮಾನ್ಯ ಸಭೆಯಲ್ಲಿ ಈ ಒಂದು ಇವರೇನು ಆಯ್ಕೆ ಮಾಡಿ ಕಳಿಸಿದ್ರಲ್ಲ, ಆ ಪ್ರಕಾರವನ್ನು ಆಯ್ಕೆ ಮಾಡಿದ್ದನ್ನು ಅನುಮೋದಿಸಿ ತಾಲೂಕು ಪಂಚಾಯತಿಯಿಂದ ಕಳಿಸಲಾಗಿದೆ. ನಂತರ ಮತ್ತು ಇವರೇನೀಗ ಆರೋಪ ಮಾಡ್ತಾರಂತ ಅದರಲ್ಲಿ ಏನು ಇದು ಅಪ್ಲಿಕೇಶನ್ ಇದ್ವಲ್ಲ ಅದನ್ನು ಇದನ್ನು ನಮ್ಗೆ ಅನ್ಯಾಯ ಆಗೈತೆ ಅನ್ನೋ ಸಂಬಂಧ ಅವ್ರೀಗ ಆರೋಪ ಮಾಡ್ತಾ ಇದಾರೆ. ಬಟ್ ಈಗ ಏನು ಕಾನೂನುಬದ್ಧವಾಗಿ ಏನಾಗೈತಿ, ಈಗ ಪ್ರೊಸೀಜರ್ ಆಗಿ ತಾಲೂಕು ಪಂಚಾಯತಿಗೆ ನಾವು ಕಳಿಸಿದ್ವಿ. ಈ ಪ್ರಕಾರ ಆದೇಶದಾಗೆ ಪ್ರತಿ ಗ್ರಾಮ ಪಂಚಾಯತಿಯಿಂದ ಸ್ವಸಹಾಯ ಸಂಘದ 2 ಸದಸ್ಯರನ್ನು ಗ್ರಾಮ ಪಂಚಾಯತಿಗೆ ಒಕ್ಕೂಟದ ಗುರುತಿಸಿ ಆಯ್ಕೆ ಮಾಡ್ಬೇಕಂತ ಐತಿ. ಈ ಗ್ರಾಮ ಪಂಚಾಯತಿಗೆ ಏನು ಪಾತ್ರ ಇಲ್ಲಿಗ ಆಯ್ಕೆ ಮಾಡೋಂಥದ್ದು ಪೂರ್ತಿ ಪೂರ್ತಿ ಅಧಿಕಾರವನ್ನು ಒಕ್ಕೂಟಕ್ಕೆ ಕೊಡಲಾಗಿದೆ, ಅದರ ಭಾಗವಹಿಸೋಕ್ಕೂ ಬರಲ್ಲ. ಆಮೇಲೆ ಇದರಲ್ಲಿ ಏನೈತೆ ಅಂದ್ರೆ ಯಾವುದೇ ರೀತಿಯಾಗಿ ಇಷ್ಟೇ ಮಾರ್ಕ್ಸ್ ಕೊಡ್ಬೇಕಂತ ಏನಿಲ್ಲ. ಇದಾಗ ವಿದ್ಯಾರ್ಹತೆ ಏನೈತಿ, ಸದಸ್ಯರ ಅರ್ಹತೆ ಏನೈತಿ, ಮಹಿಳಾ ಸಂಘದ ಸದಸ್ಯರಾಗಿರ್ಬೇಕು ಒಂದು ಕಂಡೀಷನ್ನು. ವಿದ್ಯಾರ್ಹತೆ ಏನಾಗಿರ್ಬೇಕು ಅನ್ನೋದಂದ್ರೆ 12ನೇ ತರಗತಿ ಆದರೂ ಪಾಸ್ ಆಗಿರ್ಬೋದು, 10ನೇ ತರಗತಿ ಆದ ನಂತರ 3 ವರ್ಷ ಡಿಪ್ಲೊಮಾ ಸಿವಿಲ್ ಇಂಜಿನಿಯರ್ ಮಾಡುತ್ತಿರೋ ಆಗಿರ್ಬೋದು, ಅಥವಾ 10ನೇ ತರಗತಿ ಪಾಸ್ ಆಗಿ IT ಜೊತೆಗೆ 2 ವರ್ಷದ ಸಂಬಂಧಿಸಿದ ಕೆಲಸದ ಅನುಭವ ಹೊಂದಿರಬೇಕು, ಅಥವಾ 8ನೇ ತರಗತಿ ಜೊತೆಗೆ 2 ವರ್ಷದ ರಾಷ್ಟ್ರೀಯ ಟ್ರೇಡ್ ಸರ್ಟಿಫಿಕೇಟ್ NTC ಅಥವಾ 2 ವರ್ಷದ ಅನುಭವ ಹೊಂದಿರಬೇಕು ಅನ್ನೋದು ಇದು ಅರ್ಹತೆ ಅಷ್ಟೇ. ಇತರ ಎಲ್ಲರೂ ಹಾಕ್ಬೋದು. ಬಟ್ ಅಂತಿಮವಾಗಿ ಅದರಲ್ಲಿ ಯಾರು ಎಲಿಜಿಬಲ್ ಮಾಡಂತಾರೆ ಅದರಾಗಿ ನಲ್ ಜಲ್ ಮಿತ್ರ ಏನು ಐತಲ್ಲ ಅಂತಾರನ್ನ ಅವರು ಆಯ್ಕೆ ಮಾಡ್ಬೋದು. ಬಟ್ ಮೆರಿಟ್ ಮೇಲೆ ಆಯ್ಕೆ ಮಾಡ್ಕೊತಾರೆ, ಇದು ಆದೇಶ ಪ್ರತಿ ಐತಿ, ಇದ್ರಾಗ ಏನಿಲ್ಲ.
ತಳಗೇರಿ ಅಂತೇಳಿ ಸರ, ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹೌದು, ಈಗ ಹಾಲಿ ಸದಸ್ಯರು ಹೌದು.
ಹಾಂ ಸರ್.
ನಾನು ಅಧ್ಯಕ್ಷ ಇದ್ದಾಗನ ಅವು ಏನಾಗಿದ್ವು ರೀ, ಫೈಲ್ ಬಂದಿದ್ದಾವೆ ರೀ. ಅವು ಆರು ಜನದ ಫೈಲ್ ಬಂದಾಗ ಸಹಿತ ನಾವು ಯಾರನ್ನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿ ನಾವು ಯಾರನ್ನ ಆಯ್ಕೆ ಮಾಡಿಲ್ಲ ರೀ. ಇದು ಅವ್ರ ತಪ್ಪು ಕಲ್ಪನೆ. ಆದ್ರೆ ನಾವು 3 ಜನನ ಅದ್ರ ರಿಜೆಕ್ಟ್ ಆದ್ರು. ಹೆಂಗಂದ್ರೆ ಒಬ್ರದ್ದು SSLC ಆಗಿತ್ತು ರೀ. ಆ SSLC ಆದ ಹೆಣ್ಮಗಳು ಆರ್ಥಿಕವಾಗಿ ಭಾಳ ಹಿನ್ನಡೆ ಇದ್ರಿಂದ ಆ ಹೆಣ್ಮಗಳದೊಂದು ಇನ್ನೊಬ್ರದ್ದು ನಾನು ಒಬ್ರು ವಿಧವೆ ಇದ್ರಿ, ವಿಧವೆರ್ದು ಅವ್ರದ್ದು ಇಬ್ರದ್ದು ಆಯ್ಕೆ ಮಾಡಿ ಕಳ್ಸಿದ್ರಿ. ನಾನು ಕಳ್ಸಿದ್ರೆ ಅವ್ರದ್ದು SSLC ಅದಕ್ಕೆ ಆ ತಾಯಿದು ರಿಜೆಕ್ಟ್ ಆತು. ನೆಕ್ಸ್ಟ್ ಅದ್ರ ಮೂವಾರು ಉಳಿದ್ರಾಗ ಆ ರೇಣುಕಾ ದಬ್ಬಣದವ್ರು ಅದಲ್ರಿ, ಅವ್ರದ್ದು ಪ್ಲಸ್ ಬಸವ ನಪುರಿ, ಜಯಮ್ಮ ಹೊಳೆಪ್ಪನವ್ರು ಅಂತೇಳಿ 3 ಇದ್ದು ರೀ.
ಮೂರಲ್ಲೇ ನಮಗೆ ಪದೇ ಪದೇ ಬಂದು ಟಾರ್ಚರ್ ಮಾಡಕತ್ತಿದ್ದಕ್ಕೆ ಅವ್ರಿಬ್ಬರು ಆಯ್ಕೆ ಮಾಡಿ ಕಳಿಸಿರೋದಂದ್ರೆ ಸತ್ಯ ರೀ. ಯಾಕಂದ್ರೆ ನಾವು ರೇಣುಕನ್ನ ಕರೆಸಿ ಈ ಥರ ಇಬ್ಬರನ್ನ ಆಯ್ಕೆ ಮಾಡ್ತೇವೆ ಅಂತ ಹೇಳಿಲ್ಲ. ಅದಕ್ಕೆ ನಾವು ಒಪ್ಪಿಗೆ ಬೇಕಾ, ಯಾಕಂದ್ರೆ ನಮಗೆ ಸುಳ್ಳು ಪಳ್ಳು ಹೇಳಕ್ಕೆ ಬರಲ್ಲ. ಇದು ಈಗ 10 ಜನ ಸರ ಅಪ್ಲಿಕೇಶನ್ ಹಾಕಿರ್ತಾರೆ. 10 ಜನನೇ ಎಲಿಜಿಬಲ್ ಇದ್ದು ಅವ್ರನ್ನ ಆಯ್ಕೆ ಮಾಡೋಕಂತಂದ್ರೆ ಪಂಚಾಯತಿಗೆ ಸರ್ಕಾರ ಆದೇಶ ಮಾಡೈತ್ರಿ. ಈಗ 10 ಜನನ ನಾವು ಆಯ್ಕೆ ಆಗಿ ಹೋಗೋ ನಮ್ಮನ್ನ ಹಾಕ್ರಿ ನಮ್ಮನ್ನ ಹಾಕ್ರಿ ಅಂತಂದ್ರೆ 10 ಜನನ ನಾವು ಹೆಂಗೆ ಕಳ್ಸಕ್ಕೆ ಸಾಧ್ಯ ಹೇಳ್ರಿ ನೀವು?
ವಿದ್ಯಾರ್ಹತೆ ಅಥವಾ ಮೆರಿಟ್ ಇದು ಯಾವುದು ಇಲ್ಲಿ ಅವಶ್ಯಕತೆ ಇಲ್ವಾ ಸರ್? ಹಂಗಾರೆ
ಇಲ್ಲಿ ಹೇಳ್ತೇನೆ ಕೇಳಿ ಸರ್, ಸರ್ಕಾರ ಆದೇಶ ಪ್ರತಿ ಮಾಡಿರೋದ್ರ ಪ್ರಕಾರ ಏನೈತ್ರಿ, ಮೆರಿಟ್ ಇಲ್ಲ, ಆಮ್ಯಾಗ ಕೆಟಗರಿ ವೈಸ್ ಏನು ತೆಗೆದಿಲ್ಲ ರೀ. ಅದಲ್ಲ ಪರ್ಸೆಂಟೇಜ್ ಇಷ್ಟ ಇದ್ರೆ ತಗೋಬೇಕಂತ ಏನು ಆದೇಶ ಮಾಡಿಲ್ಲ. ಅದ್ರಾಗ ಆ ಥರ ಇದ್ದಿದ್ರೆ ಆ ತಾಯಿದ ಪಾಪ 100% ಹಾಕಿದ ಮಾಡ್ಬೇಕ್ರಿ ನಾವು. ಯಾಕಂದ್ರೆ 71, 72% ಐತಿ. ಆಮ್ಯಾಗ ಇನ್ನೂ ಒಂದು ತಾಯಿದು, ಈ ತಾಯಿದು 87 ಐತ್ರಿ. ಆ ತಾಯಿದು ಮಹಿಳಾ ಒಕ್ಕೂಟದಾಗಿಲ್ಲ ಅನ್ನೋದ್ರ ಸಲುವಾಗಿ ರಿಜೆಕ್ಟ್ ಮಾಡ್ಯಾರ. ನಾವು ಯಾವ್ರಿಗೆ ಅವ್ರಿಗಾಗಲಿ ಇವ್ರಿಗಾಗಲಿ ಯಾರಿಗೆ ಏನೇ ಮಾಡಲಿ, ವೈಯಕ್ತಿಕವಾಗಿ ನಾವು ಯಾರನ್ನ ಟಾರ್ಗೆಟ್ ಅಂತ ಮಾಡಿ ಇವ್ರನ್ನ ಮಾಡೋಕಂತ ಮಾಡಿಲ್ರಿ. ಈಗಾದ್ರೂ ನಮಗೆ ಅವ್ರ ಮೇಲೆ ಗೌರವನ ಐತ್ರಿ. ಯಾವ್ದ್ರ ಒಂದು ಇದೆಲ್ಲ ಮತ್ತಿನ್ನೊಂದು ಕೆಲಸ ಕೊಡ್ಸ್ಬೇಕನ್ನೋದು ನಮ್ಮ ತಲೆಯಾಗೈತ್ರಿ. ಆದ್ರೆ ಅವರು ನಮ್ಮ ಬಗ್ಗೆ ಅಪಾರ್ಥ ಮಾಡ್ಕೊಂಡು ಇಷ್ಟು ಜನ ಸೇರ್ಸ್ಯಾರ, ನಮಗಂತ ಗೊತ್ತಿಲ್ಲ ಸರ್. ನಮ್ಮ ಉದ್ದೇಶ ಇಷ್ಟ, ಇಲ್ಲಿ ಯಾರಿಗೆ ಜಗಳ ಆಗ್ಬಾರ್ದು, ಯಾವ್ದು ಐತಕ ಘಟನೆ ಆಗ್ಬಾರ್ದು. ನಮ್ಮ ಪಂಚಾಯತಿ ಮುಂದೆ ಇದೇ ಫಸ್ಟ್ ಟೈಮ್ ರೀ ಈ ಥರ ಇದು ನಮ್ಮ ಮೇಲೆ ಆರೋಪ ಮಾಡಿ ಈ ಥರ ಮಾಡಕತ್ತಿರ. ಆದ್ರೆ ಇದಕ್ಕೆ ಸರಿಯಾದಂಥ ಒಂದು ನಾವು ಕ್ರಮ ತಗೊಂಡು ಇದನ್ನು ಬೇಕಾದ್ರೆ ಏನೈತಲ್ಲ ನಾವೆಲ್ಲ ಬಗೆಹರಿಸ್ಕೊಂತೀವಿ ಸರ್.
ಸರಿಯಾದ ಕ್ರಮ ಅಂದ್ರೆ ಮೆಂಬರ್ ಏನು ಆಯ್ಕೆ ಮಾಡ್ಕೊತಾರೆ?
ನಾವೇನು ಹೇಳ್ತೇವೆ ಸರ್, ನಾವು ಉದ್ದೇಶಪೂರ್ವಕವಾಗಿ ನಾನು ಆಗ್ಲೇ ಹೇಳಿದೆ, ಇವ್ರನ್ನ ಮಾಡೋಕಂತ ಮಾಡಿಲ್ಲ. ನಮ್ಮ ಮತ್ತಲ್ಲಿ ಬಂದು ಯಾರಾದ್ರೂ ಅವ್ರದ್ದೊಂದು ಸಮಸ್ಯೆ ಐತೆ ಅಂದ್ರೆ ನಮ್ಮ ಮತ್ತಲ್ಲಿ ಇವತ್ತು ಜನಪ್ರತಿನಿಧಿಗಳಾಗ್ಯಾವಂತಂದ್ರೆ ನಮ್ಮದು ಮಾಡ್ರಿ ಮಾಡ್ರಿ ಅಂತಂದು ಇವ್ರು ಪದೇ ಪದೇ ಬಂದಂಗೆ ಆ ತಾಯಿ ನಮ್ಮ ಮತ್ತಲ್ಲಿ ಬರಲಿದ್ದಕ್ಕೆ ನಾನು ಇವ್ರು ಮಾಡಿರಂತ ಸತ್ಯ ರೀ. ಆದ್ರೆ ಇವರು ಈ ಥರ ನಮ್ಮ ಬಗ್ಗೆ ಯಾಕೆ ಇಷ್ಟು ಆಳವಾಗಿ ಅದೇನು ಸಣ್ಣದಾರಲಿ ದೊಡ್ಡದಲ್ಲಿ ಕೆಲಸ ರೀ. ಈಗ ನೀವು ಹೇಳ್ದಂಗೆ ಮೆರಿಟ್ ಮೇಲೆ ತಗೋಬೇಕಂತಂದು ಅದ್ರಾಗ ಆದೇಶ ಪ್ರತಿ ಒಳಗಿದ್ರೆ ನಾವೇನು ಮಾಡೋಕ್ಕಾಗಲ್ಲ ರೀ. ಇವ್ರನ್ನ ಯಾರು ತೆಗೆದು ಆ ತಾಯಿ ತಗೊರ್ಲೇಬೇಕು. ಇದಕ್ಕೆ ಯಾರ ಒತ್ತಡನೂ ಇಲ್ರಿ, ಯಾರ ರಾಜಕೀಯ ಪ್ರಭಾವನೂ ಇಲ್ರಿ. ಹೌದ್ರಿ? ನಾವು ಉದ್ದೇಶಪೂರ್ವಕವಾಗಿ ಅವ್ರನ್ನ ನಾವು ಮೀಟಿಂಗ್ ಒಳಗೆ ಚರ್ಚೆ ಮಾಡಿ ಇಬ್ಬರನ್ನ ಆಯ್ಕೆ ಮಾಡಿ ಕಳಿಸಿದೇವ್ರಿ. ठराವು ಮಾಡಿದೆವು. ಅವ್ರ ಹೆಸರಲ್ಲಿ 24,747 ರೂಪಾಯಿ ಒಬ್ಬೊಬ್ಬರ ಹೆಸರಲ್ಲಿ DDನೂ ತುಂಬಿದೇವ್ರಿ. ಅವ್ರನ್ನ ठರಾವ್ ಮಾಡಿ ಕಳಿಸಿದೇವ್ರಿ. ಅದ್ರ ಮಿಕ್ಕಿ ಪಾಪ ಇವ್ರು ಹೋರಾಟ ಮಾಡಕತ್ತಾರ ಅಂದ್ರೆ ನಮ್ಮ ಮೆಂಬರ್ ಎಲ್ಲ ಕೂಡ್ಕೊಂತ ಚರ್ಚೆ ಮಾಡಿ ಇದಕ್ಕೆ ಏನಾರು ಒಂದು ಸೂಕ್ತ ಕ್ರಮ ತಗೊಂತಾರೆ ಅಷ್ಟೇ, ಮತ್ತೇನೇನಿಲ್ಲ.
ನಮ್ಮ ಮಗಳಿಗೆ ಅನ್ಯಾಯ ಆಗೈತಿ. ನಾವು 100 ಸಲ ಇಲ್ಲ ಅಡ್ಡಾಡವಿ, ನಮಗೇನು ಉತ್ತರ ಕೊಟ್ಟಿಲ್ಲ. ನಮ್ಮ ಮಗಳು ಹೊಟ್ಟೆ ಕುಳ್ದಂಗ ಕಣ್ಣಿನ ನಿದ್ದಿಲ್ದಂಗ ಅಡ್ಡಾಡಿದ್ರು. ಯಾಕವ ಬಾ ಇಲ್ಲಿ ಅದಾವಿ, ನಾವು ಮಾಡ್ತಾವಿ, ಹಿಂಗಾಗೈತಿ, ಹಿಂಗ ಹಿಂಗ್ ಮಾಡೋಣ ಅಂತ ಯಾವ ಮೆಂಬರ್ ಚೇರ್ಮನ್ರು ನಮ್ಮನ್ನ ಕರ್ದಲ್ರಿ. ಚೇರ್ಮನ್ರ ಮನೆಗೆ ಒಂದ್ 10 ಸಲ ಹೋಗ್ಯಾವಿ, ಮೆಂಬರ್ ಮನೆಗೆ ಒಂದ್ 20 ಸಲ ಹೋಗ್ಯಾವಿ, ಯಾರು ನಮಗ್ ಉತ್ತರ ಕೊಟ್ಟಿಲ್ರಿ ಅಪ್ಪ. ನಮ್ಮ ಮಗಳಿಗೆ ನ್ಯಾಯ ತೋರಿಸ್ಕೊಡ್ರಿ.
ನಮಸ್ಕಾರ, A1 Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ವೀರೇಶ್ ಪೂಜಾ. ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ದೇವರಗುಡ್ಡ ಗ್ರಾಮದಲ್ಲಿ ನಾವಿದ್ದೇವೆ. ಮೆರಿಟ್ ಮೇಲೆ ತುಂಬಬೇಕಾಗಿರ್ತಕ್ಕಂಥ ಮಹಿಳೆಯರನ್ನ ತಮ್ಮ ಮನಸ್ಸ ಇಚ್ಛೆ ತುಂಬಿ ಈಗಾಗಲೇ ಮೆರಿಟ್ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡಿದರನ್ನೋದು ದೇವರಗುಡ್ಡದ ಹೋರಾಟಗಾರರ ಆರೋಪ. ಆದರೆ ಅಧಿಕಾರಿ ವರ್ಗ ಮತ್ತು PDO ಹೇಳಿರೋದೇ ಬೇರೆ. ಇಲ್ಲಿನ ವಿಷಯ ಬಗ್ಗೆ ನಾನು ವಿಸ್ತಾರವಾಗಿ ಹೇಳ್ತಾ ಹೋಗ್ತೀನಿ. ಅಧಿಕಾರ ವರ್ಗ ಯಾವುದೇ ಅಭ್ಯರ್ಥಿಯನ್ನು ಆಯ್ಕೆ ಮಾಡಲು ಇಲ್ಲಿ ಎಜುಕೇಷನ್ ಅಥವಾ ಮೆರಿಟಿನ ಅವಶ್ಯಕತೆ ಇರುವುದಿಲ್ಲ ಎಂಬುದನ್ನು ಸ್ಪಷ್ಟಪಡಿಸಿದ್ದಾರೆ. ಆದರೆ ನೊಂದ ಕುಟುಂಬದ ಪರಿವಾರದವರು 72%ಕ್ಕಿಂತ ಹೆಚ್ಚಿಗೆ ಪಡೆದ ನಮ್ಮ ಅಭ್ಯರ್ಥಿಯನ್ನೇ ಆಯ್ಕೆ ಮಾಡಿ ಈ ಗ್ರಾಮ ಪಂಚಾಯತಿಯಲ್ಲಿ ನಮಗ ಒಂದು ಕೆಲಸವನ್ನು ಕೊಡಬೇಕನ್ನೋ ಒತ್ತಡ ಹಾಕಿದ್ದಾರೆ. ಅಧಿಕಾರಿಗಳು ಮತ್ತು ತಾಲೂಕಿನ ಈ ಒಂದು ಗ್ರಾಮದ ಸದಸ್ಯರು ಸೇರಿ ಈ ಒಂದು ಪಂಚಾಯಿತಿಯಲ್ಲಿ ಮುಂದಿನ ದಿನಮಾನಗಳಲ್ಲಿ ಅನ್ಯಾಯ ಆಗಿರ್ತಕ್ಕಂಥ ಮಹಿಳೆಗೆ ನ್ಯಾಯ ಕೊಡಿಸುವುದಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೆ ಹೋರಾಟಗಾರರು ಹೇಳಿದ್ದು, ಈ ಒಂದು ಹಂತದಲ್ಲಿ ಅನ್ಯಾಯ ಆಗಿರ್ತಕ್ಕಂಥ ಕುಟುಂಬಕ್ಕೆ ರೈತ ಸಂಘ ಅವರ ಬೆನ್ನೆಲುಬಿಗೆ ನಿಂತಿದೆ. ಊರಿನ ಗ್ರಾಮಸ್ಥರೊಂದಿಗೆ ಹೋರಾಟದ ರೂಪುರೇಷೆಗಳನ್ನು ಈ ಮುಂದಿನ ದಿನಗಳಲ್ಲಿ ಬದಲಾವಣೆ ಮಾಡುವುದೆಂದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾದರೆ ವೀಕ್ಷಕರೇ, ನೊಂದ ಕುಟುಂಬಕ್ಕೆ ಮೆರಿಟ್ ಪಡೆದಂಥ ಈ ಮಹಿಳೆಗೆ ಈ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಸಿಗುತ್ತಾ? ಕಾದು ನೋಡಂತ ಹೇಳ್ತಾ ಇವತ್ತಿನ ಸುದ್ದಿ ಕೊಟ್ಟಿದ್ದು ಬೀರೇಶ್ ಪೂಜಾ.